ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೈಟ್ ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕು? ಕೆಲವು ಸಲ ದುಡ್ಡಿದ್ರು ಕೂಡ ತಗೊಳ್ಳೋದಿಕ್ಕಾಗಲ್ಲ. ಏನಾದ್ರೂ ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನ ನಿವಾರಣೆ ಮಾಡಿ ನಮ್ಮ ಕೆಲಸ ಸುಸೂತ್ರವಾಗಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ. ಅಂದ್ರೆ ಕಲ್ಲಳ್ಳಿಯಲ್ಲಿ ಇರುವಂತ ಭೂ ವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಯಾವ ರೀತಿ ನಾವು ಪೂಜೆ ಎಲ್ಲ ಮಾಡಿಸ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಈಗ ಅಲ್ಲಿಂದ ತಗೊಂಡ್ ಬಂದಿರೋ ಅಂತ ಮಣ್ಣು ಮತ್ತು ಇಟ್ಟಿಗೆಯನ್ನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಬೇಕು, ಯಾರು ಪೂಜೆ ಮಾಡ್ಬೇಕು, ಎಷ್ಟು ದಿನ ಈ ಪೂಜೆಯನ್ನ ಮಾಡ್ಬೇಕು, ಪೂಜೆ ಮಾಡುವಂತ ಸಂದರ್ಭದಲ್ಲಿ ಯಾವ ಯಾವ ನಿಯಮಗಳನ್ನ ಪಾಲಿಸ್ಬೇಕು, ನಮ್ಮ ಪೂಜೆ ಎಲ್ಲ ಮುಗಿದ ನಂತರ ಇದನ್ನೆಲ್ಲ ಏನ್ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ನಾವು ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಅಂತ ಹೇಳಿದ್ದೀರಾ. ಕೆಲವರು ಅವ್ರು ಅಂದ್ಕೊಂಡಿದ್ದಂಥ ಕೆಲಸ ಆಗಿದೆ, ಕೆಲವರು ನಾವು ಅಂದ್ಕೊಂಡಿದ್ದಂಥ ಕೆಲಸ ಇನ್ನೂ ಆಗೇ ಇಲ್ಲ ಅಂತ ಕೂಡ ಹೇಳಿದ್ದೀರಾ. ಹಾಗಾಗಿ ನಿಮ್ಮ ಕೆಲಸ ಯಾಕೆ ನಿಧಾನ ಆಗ್ತಾ ಇದೆ, ಈ ರೀತಿ ನಿಧಾನ ಆಗೋದ್ರಿಂದ ಮತ್ತೆ ಏನ್ ಮಾಡ್ಬೇಕು ಅನ್ನುವಂಥ ವಿಚಾರನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ದೇವಸ್ಥಾನದಿಂದ ಬರುವಾಗ ನೀವು ಮಣ್ಣು ಅಥವಾ ಇಟ್ಟಿಗೆನ ತಗೊಂಡ್ ಬರ್ತಾ ಇದ್ದೀರಾ ಅಂದ್ರೆ ತುಂಬಾನೇ ಜೋಪಾನವಾಗಿ ತಗೊಂಡ್ ಬರ್ಬೇಕು. ಯಾವುದೇ ಕಾರಣಕ್ಕೂ ಆ ಮಣ್ಣು ಚೆಲ್ಲದೆ ಇರೋ ರೀತಿ ಮತ್ತು ಆ ಇಟ್ಟಿಗೆ ಒಡೆದು ಹೋಗದೆ ಇರೋ ರೀತಿ ಜೋಪಾನವಾಗಿ ತಗೊಂಡ್ ಬರ್ಬೇಕು. ತಗೊಂಡ್ ಬರುವಾಗ್ಲೂ ಅಷ್ಟೇ ಬೇರೆ ಎಲ್ಲೂ ಹೋಗ್ಬಾರ್ದು, ಸೀದಾ ಮನೆಗೆ ಬರ್ಬೇಕು. ದಾರಿ ಮಧ್ಯದಲ್ಲೂ ಕೂಡ ಅಷ್ಟೇ ನಾನ್ ವೆಜ್ ಊಟ ಮಾಡುವಂಥದ್ದು ಆ ಥರದ್ದೆಲ್ಲ ಏನೂ ಮಾಡಬಾರ್ದು. ನೀವು ದೇವಸ್ಥಾನದಿಂದ ಡೈರೆಕ್ಟಾಗಿ ಮನೆಗೆ ಬರ್ಬೇಕು. ಮನೆಗೆ ಬಂದ ತಕ್ಷಣ ನೀವು ಮೊದಲು ಆ ಇಟ್ಟಿಗೆ ಅಥವಾ ಮಣ್ಣನ್ನ ದೇವ್ರ ಮನೆಯ ಒಂದು ಮೂಲೆಯಲ್ಲಿ ಇಟ್ಬಿಡ್ಬೇಕು. ಆನಂತರ ನೀವು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ದೀಪ ಹಚ್ಚೋದು ಅಥವಾ ರೆಸ್ಟ್ ಮಾಡೋದು ನಿಮ್ಮ ಕೆಲಸನ ನೀವು ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಬುಧವಾರದ ದಿನ ನೀವು ಪೂಜೆಯನ್ನ ಶುರು ಮಾಡ್ಬೇಕು. 48 ದಿನ ಈ ಒಂದು ವ್ರತ ಮಾಡ್ಲೇಬೇಕು. 48 ದಿನದವರೆಗೂ ಕೂಡ ನಾನ್ ವೆಜ್ ಅನ್ನ ತಿನ್ನಬಾರ್ದು. ಹೆಣ್ಣು ಮಕ್ಳಿಗೆ ಡೇಟಿನ ಸಮಯ ಅಥವಾ ಯಾವ್ದಾದ್ರೂ ಊರುಗಳಿಗೆ ಹೋಗುವಂತ ಪರಿಸ್ಥಿತಿ ಬಂದ್ರೆ ಆ ಸಮಯದಲ್ಲಿ ನಿಲ್ಲಿಸಿ ಮತ್ತೆ ಮುಂದುವರಿಸಬಹುದು. ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಯಾರು ಬೇಕಾದ್ರೂ ಈ ವ್ರತನ ಮಾಡಬಹುದು. 48 ದಿನ ಪೂಜೆ ಮಾಡ್ಲೇಬೇಕು. ಯಾವುದೇ ಬುಧವಾರ ಅಥವಾ ನಿಮ್ಮ ಮನೆ ದೇವರ ವಾರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ, ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ನೀವು ಯಾವ ದಿನ ಪೂಜೆ ಮಾಡ್ತೀರಾ, ನಿಮ್ಮ ಮನೆ ದೇವರ ವಾರ ಆಗಿರಬಹುದು ಅಥವಾ ಈ ಒಂದು ಪೂಜೆಗೆ ಅಂತಾನೆ ನೀವು ಯಾವುದೇ ಬುಧವಾರ ಶನಿವಾರ ಪೂಜೆ ಮಾಡಿ ನಿಮ್ಮ 48 ದಿನದ ಪೂಜೆಯನ್ನ ಪ್ರಾರಂಭ ಮಾಡ್ಕೋಬಹುದು. ಈ ಒಂದು ಫೋಟೋವನ್ನ ನೀವು ಅಲ್ಲಿಂದ ತಂದಿರುವಂತ ಭೂವರಹ ಸ್ವಾಮಿ ಫೋಟೋವನ್ನು ಕೂಡ ದೇವರ ಮನೆಯಲ್ಲೇ ಇಡಬೇಕು. ಒಂದು ಹಳದಿ ಬಟ್ಟೆಯನ್ನ ಹಾಸಿ ಅದ್ರ ಮೇಲೆ ದೇವ್ರ ಫೋಟೋನ ಇಡಬೇಕು. ಒಂದು ಪ್ಲೇಟ್ ಮೇಲೆ ನೀವು ಮಣ್ಣು ತಗೊಂಡ್ ಬಂದಿದ್ರೆ ಅದನ್ನ ಕವರ್ ಸಮೇತನೇ ಇಡಬೇಕು. ಮಣ್ಣನ್ನ ಪ್ಲೇಟ್ ಒಳಗಡೆ ಹಾಕಕ್ ಹೋಗ್ಬೇಡಿ. ಆ ಕವರ್ ಸಮೇತನೇ ಪ್ಲೇಟ್ ಮೇಲೆ ಇಟ್ಟು ಅದಕ್ಕೆ ತುಳಸಿ ಅಥವಾ ಯಾವುದೇ ಹೂಗಳನ್ನ ಇಟ್ಟು ನೀವು ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ 2 ತುಪ್ಪದ ದೀಪ ಸಣ್ಣ ಸಣ್ಣದು ಪ್ರತಿದಿನ ದೀಪ ಹಚ್ಚಬೇಕು.
ಮತ್ತೆ ಗಣಪತಿಯನ್ನ ಪ್ರಾರ್ಥನೆ ಮಾಡಿ ಗಣಪತಿಯ ಒಂದು ಚಿಕ್ಕ ಮಂತ್ರನ ಹೇಳಿ ಆ ನಂತರ ಭೂವರಹ ಸ್ವಾಮಿಯ ಈ ಮಂತ್ರವನ್ನ ಹೇಳಬೇಕು. ಪ್ರತಿದಿನ ನೀವು 108 ಸಲ ಮನೆಯಲ್ಲಿ ಪಠನೆ ಮಾಡಲೇಬೇಕು. ಈ ರೀತಿ 48 ದಿನ ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಿ ಬೇಕಾದ್ರೂ ನೀವು ಮಾಡಬಹುದು. ಕೆಲವರಿಗೆ ಅವರ ಜಾತಕದಲ್ಲೂ ಕೂಡ ಮನೆ ಕಟ್ಟುವಂತ ಯೋಗ ಅಥವಾ ಭೂಮಿ ಖರೀದಿ ಮಾಡೋ ಅಂತ ಯೋಗ ಕೂಡಿ ಬಂದಿದ್ರೆ ನೀವು 48 ದಿನ ಮುಗಿಯೋ ಒಳಗಾಗಿನೇ ನಿಮ್ಗೆ ಸೂಚನೆಗಳು ಸಿಕ್ಬಿಡತ್ತೆ. ಇನ್ನು ಕೆಲವರಿಗೆ 1 ತಿಂಗಳು, 3 ತಿಂಗಳು, 6 ತಿಂಗಳು ಅಥವಾ 1 ವರ್ಷದ ಒಳಗೆ ಅವ್ರು ಅನ್ಕೊಂಡಿದ್ದಂಥ ಕೆಲಸ ಆಗತ್ತೆ. ಆದ್ರೆ ನೀವು 48 ದಿನ ಪೂಜೆ ಎಲ್ಲ ಮಾಡಿ ಆದ ನಂತರ ಇದನ್ನೆಲ್ಲ ನೀವು ವಿಸರ್ಜನೆ ಮಾಡಬಹುದು. ದೇವರ ಫೋಟೋನು ಕೂಡ ಅದ್ರ ಜಾಗ ಬದಲಾಯಿಸಿ ನಿಮ್ಗೆ ಎಲ್ಲಿ ಜಾಗ ಅನುಕೂಲ ಆಗುತ್ತೋ ಅಲ್ಲಿ ಇಟ್ಟು ನೀವು ಪೂಜೆ ಮಾಡಬಹುದು. ಮತ್ತೆ ಈ ಮಣ್ಣು ಮತ್ತು ಇಟ್ಟಿಗೆಯನ್ನ ನೀವೇನು ಪೂಜೆಗೆ ಇಟ್ಟಿರ್ತೀರೋ ಆ ಮಣ್ಣು ಮತ್ತು ಇಟ್ಟಿಗೆಯನ್ನ ಒಂದು ಅದೇ ಹಳದಿ ಬಟ್ಟೆನಲ್ಲೇ ಸುತ್ತಿ ದೇವರ ಮನೆಯಲ್ಲೇ ಒಂದು ಮೂಲೆಯಲ್ಲಿ ಇಟ್ಬಿಡಿ, ನಿಮ್ಮ ಕೆಲಸ ಆಗೋವರೆಗೂ ಕೂಡ. ನೀವು ಪೂಜೆ ಎಲ್ಲ ಆದ ನಂತರ ನೀವು ಸೈಟ್ ತಗೊಂಡ್ರಿ ಅಂತಂದ್ರೆ ನೀವು ಪೂಜೆ ಮಾಡಿರುವಂತ ಮಣ್ಣನ್ನ ಸೈಟ್ ತುಂಬಾ ಚೆಲ್ಲಬೇಕು. ಮಣ್ಣು ಆಗ ಸ್ವಲ್ಪ ಗಟ್ಟಿ ಆಗಿರುತ್ತೆ, ಅದನ್ನ ಕೈಯಿಂದ ಚೆನ್ನಾಗಿ ಪುಡಿ ಮಾಡಿ ನಿಮ್ಮ ಸೈಟ್ ತುಂಬಾ ಚೆಲ್ಲಬೇಕು. ಅಥವಾ ಆ ಸೈಟಿನ ಒಂದು ದೇವ ಮೂಲೆ ಏನ್ ಬರುತ್ತೆ, ಪೂರ್ವ ಈಶಾನ್ಯ ಅಂತ ಏನ್ ಹೇಳ್ತೀವಿ ನೋಡಿ, ಆ ಮೂಲೆನಲ್ಲಿ ಆ ಮಣ್ಣನ್ನ ಹಾಕ್ಬೇಕು. ಇನ್ನು ಮನೆ ಕಟ್ಟಕ್ಕೆ ಶುರು ಮಾಡಿದಿರ ನೀವು ಅಂತಂದ್ರೆ, ನೀವು ಇಟ್ಟಿಗೆ ತಗೊಂಬಂದು ಪೂಜೆ ಮಾಡಿದ್ರೆ ಆ ಇಟ್ಟಿಗೆಯನ್ನ ನಿಮ್ಮ ದೇವರ ಮನೆ ಕಟ್ತೀರಲ್ವಾ, ಅಲ್ಲಿಗೆ ಆ ಇಟ್ಟಿಗೆನ ಸೇರಿಸ್ಕೊಂಡು ಕಟ್ಕೊಂಡು ಹೋಗ್ಬೇಕು. ಈ ರೀತಿ ಮಣ್ಣು ಮತ್ತು ಇಟ್ಟಿಗೆಯನ್ನ ನಿಮ್ಮ ಪೂಜೆ ಆದ ನಂತರ ನೀವು ಉಪಯೋಗಿಸ್ಕೋಬಹುದು. ಕೆಲವ್ರಿಗೆ ಅವ್ರು ಅಂದ್ಕೊಂಡಂತ ಕೆಲಸ ಬೇಗನೆ ಆಗ್ಬಿಡತ್ತೆ, 1 ವರ್ಷದ ಒಳಗಡೆನೆ ಆಗ್ಬಹುದು. ಕೆಲವ್ರಿಗೆ 3 ವರ್ಷ ಆಗ್ಬಹುದು, ಕೆಲವ್ರಿಗೆ 5 ವರ್ಷ ಆಗ್ಬಹುದು. ಆದ್ರೆ ಖಂಡಿತವಾಗ್ಲೂ ಹಾಗೆ ಆಗತ್ತೆ. ನೀವು ಅಲ್ಲಿಂದ ತಂದಿರುವಂತ ಮಣ್ಣು ಅಥವಾ ಇಟ್ಟಿಗೆಯನ್ನ 48 ದಿನ ಪೂಜೆ ಮಾಡಿ ಆದ್ಮೇಲೆ ಹಳದಿ ಬಟ್ಟೆಯಲ್ಲೇ ಸುತ್ತಿ ದೇವ್ರ ಮನೆಯಲ್ಲೇ ಒಂದು ಮೂಲೆಯಲ್ಲಿ ಇಡಬೇಕು. ಅದಾದ ನಂತರ 1 ವರ್ಷದವರೆಗೂ ನೀವು ನೋಡಿ, ನೀವು ಅನ್ಕೊಂಡಿದ್ದಂಥ ಕೆಲಸ ಆಗ್ಲಿಲ್ಲ ಅಂತಂದ್ರೆ ಆ ಮಣ್ಣನ್ನ ನಿಮ್ಮ ತುಳಸಿ ಗಿಡದ ಪಾಟ್ಗೆ ಹಾಕಬಹುದು. ಇನ್ನು ಇಟ್ಟಿಗೆಯನ್ನು ಕೂಡ ಅಷ್ಟೇ, ನೀವು ಹಾಗೆ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು, ಅಥವಾ ಗಿಡಗಳನ್ನ ಏನಾದ್ರೂ ಇಡೋದಕ್ಕಾಗಿರ್ಬಹುದು, ಅಥವಾ ಬೇರೆ ಇನ್ಯಾರಾದ್ರೂ ಮನೆ ಕಟ್ತಾ ಇದ್ರೆ ಅವ್ರಿಗೆ ಆ ಇಟ್ಟಿಗೆಯನ್ನ ಕೊಡಬಹುದು. ಮತ್ತೆ ನೀವು ಇನ್ನೊಂದ್ಸಲ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಮತ್ತೆ ನೀವು ಮಣ್ಣು ಅಥವಾ ಇಟ್ಟಿಗೆಯನ್ನ ತಗೊಂಡ್ ಬಂದು ಅದೇ ರೀತಿ 48 ದಿನ ಪೂಜೆ ಮಾಡ್ಬೇಕಾಗತ್ತೆ. ಇದು ನಿಮ್ಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು. ನಮ್ಮ ಪ್ರಯತ್ನ ನಾವು ಮಾಡ್ಲೇಬೇಕು. ಅಥವಾ ಪದೇ ಪದೇ ನಮ್ಗೆ ಹೋಗೋದಿಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಸ್ವಲ್ಪ ತಾಳ್ಮೆಯಿಂದ ಕಾಯಬಹುದು. ಕಡಿಮೆ ಅಂದ್ರೂ ಒಂದು 5 ವರ್ಷದ ಒಳಗಾಗಾದ್ರೂ ನಿಮ್ ಕೆಲ್ಸ ಖಂಡಿತ ಆಗೇ ಆಗತ್ತೆ. ಮೊದಲು ನಿಮ್ಮ ಜಾತಕದಲ್ಲಿ ಭೂಮಿ ತಗೊಳ್ಳುವಂತ ಯೋಗ ಇದೆಯಾ, ಮನೆ ಕಟ್ಟುವಂತ ಯೋಗ ಇದೆಯಾ ಅನ್ನೋದನ್ನ ಕೇಳ್ಕೊಳ್ಳಿ. ಆ ಯೋಗ ಇದೆ ಅಂತಂದ್ರೆ ಅದಕ್ಕೆ ಏನಾದ್ರೂ ದೋಷಗಳಿದೆಯಾ ಅನ್ನೋದನ್ನ ತಿಳ್ಕೊಳ್ಳಿ. ಆ ದೋಷದ ಪರಿಹಾರವನ್ನ ಮಾಡ್ಕೊಂಡು ನೀವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಹಾಗೆ ಆಗತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಸೇರ್ಸಿಟ್ಟಿದಂಥ ದುಡ್ಡು ಕೂಡ ಲಾಸ್ ಆಗೋಯ್ತು, ನಮ್ಗೆ ಇಷ್ಟು ವರ್ಷ ಆಯ್ತು, ಅಷ್ಟು ವರ್ಷ ಆಯ್ತು, ನಾವ್ ಅನ್ಕೊಂಡಿದ್ ಏನೂ ಆಗ್ಲಿಲ್ಲ ಅಂತ ನೆಗೆಟಿವ್ ಆಗಿ ದಯವಿಟ್ಟು ಯೋಚನೆ ಮಾಡ್ಬೇಡಿ. ನಾನು ತುಂಬಾ ಹತ್ರದಿಂದ ನೋಡಿರೋ ಹಾಗೆ ಕೆಲವ್ರಿಗೆ 1 ವರ್ಷದ ಒಳಗಾಗೇನೆ ಅವರು ಸೈಟ್ ತಗೊಂಡಿದ್ದಾರೆ, ಕೆಲವ್ರು ಮನೆ ಕಟ್ಟಿದ್ದಾರೆ, ಕೆಲವ್ರಿಗೆ 3 ವರ್ಷ ಸಮಯ ತಗೊಂಡಿದೆ, ಕೆಲವ್ರಿಗೆ 5 ವರ್ಷ ಆಗಿದೆ ಅವ್ರು ಹೋಗ್ ಬಂದು, ಅಂದ್ರೆ ಒಂದೇ ಸಲ ಹೋಗ್ ಬಂದಿರೋದು. ಪ್ರತಿ ಬುಧವಾರ ಶನಿವಾರ 12 ಸಲ ಈ ದೇವರ ಮಂತ್ರನ ಹೇಳ್ತಾ ನಿರಂತರವಾಗಿ ಪೂಜೆ ಮಾಡ್ಕೊಂಡೇ ಬಂದಿದ್ದಾರೆ. 5ನೇ ವರ್ಷಕ್ಕೆ ಈಗ ಕೆಲವರು ಮನೆಯನ್ನ ಕಟ್ಟಿಸ್ತಾ ಇದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾನೇ ಮುಖ್ಯ. ನಾವು ಒಂದ್ ಸೈಟ್ ತಗೋತೀವಿ, ಮನೆ ಕಟ್ತೀವಿ ಅಂದ್ರೆ ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಲಕ್ಷಾಂತರ ರೂಪಾಯಿ ನಾವು ದುಡ್ಡು ಸೇರಿಸ್ಬೇಕಾಗತ್ತೆ ಅಲ್ವಾ? ಹಾಗಾಗಿ ಕೈಯಲ್ಲಿ ದುಡ್ಡೇ ಇಟ್ಕೊಳ್ಳದೆ ದೇವಸ್ಥಾನಕ್ಕೆ ಹೋಗ್ ಬಂದಿದ ತಕ್ಷಣ ನಾವು ಸೈಟ್ ತಗೋತೀವಿ, ಮನೆ ಕಟ್ತೀವಿ ಅಂತ ಆಸೆ ಇಟ್ಕೊಳ್ಳೋದು ತಪ್ಪು ಅಲ್ವಾ? ಅದಕ್ಕೆ ತಕ್ಕಂತ ಪ್ರಯತ್ನ ಕೂಡ ನಾವು ಮಾಡ್ತಾ ಇರ್ಬೇಕು. ಪೂಜೆ ಜೊತೆ ಜೊತೆಗೆ ನಮ್ಮ ಪ್ರಯತ್ನ ಕೂಡ ಇರ್ಬೇಕು, ಸಂಪಾದನೆ ಕೂಡ ಅದೇ ರೀತಿನೇ ಇರ್ಬೇಕು. ಅಥವಾ ಏನೂ ಇಲ್ಲದೆ ನಾವು ದೇವ್ರ ಮೊರೆ ಹೋಗಿದ್ದೀವಿ, ದೇವ್ರ ಹತ್ರ ಪ್ರಾರ್ಥನೆ ಮಾಡಿದೀವಿ, ಪೂಜೆ ಮಾಡ್ತಾ ಇದೀವಿ ಅಂದ್ರೆ ಆ ದೇವ್ರೇನೆ ಎಲ್ಲಾ ರೀತಿಯಿಂದನೂ ಅನುಕೂಲ ಮಾಡ್ಕೊಡ್ಬೇಕು ನಮ್ಗೆ ಅಂತ ಅಂದಾಗ ಸ್ವಲ್ಪ ನಿಧಾನ ಅಂತೂ ಆಗೇ ಆಗತ್ತೆ ಅಲ್ವಾ? ಒಂದ್ ಹೇಳ್ತೀನಿ ಕೇಳಿ, ನಮ್ಗೆ ನಾಗ ದೇವತೆಗಳ ಅನುಗ್ರಹ ಇದ್ರೆ ಮಾತ್ರನೇ ಭೂಮಿ ಯೋಗ ನಮ್ಗೆ ಕೂಡಿ ಬರುವಂತದ್ದು, ಒಂದು ಸ್ವಂತ ಮನೆ ಯೋಗ ಕೂಡಿ ಬರುವಂತದ್ದು. ಹಾಗಾಗಿನೇ ನಾನು ಇಲ್ಲಿಗೆ ಹೋಗೋದಕ್ಕಿಂತ ಮೊದಲು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ ಬನ್ನಿ ಅಂತ ಹೇಳಿದ್ದು. ಪಾತಾಳ ಲೋಕದಲ್ಲಿ ಸರ್ಪಗಳು ವಾಸವಾಗಿರ್ತವೆ. ಅಷ್ಟೇ ಅಲ್ಲದೆ ಭೂಮಿಯಲ್ಲೂ ಕೂಡ ಕೋಟ್ಯಾಂತರ ಜೀವರಾಶಿಗಳು, ಹುಳು ಉಪ್ಪಟೆಗಳು ವಾಸ ಮಾಡ್ತಾ ಇರ್ತವೆ. ನಾವು ಒಂದು ಭೂಮಿ ತಗೋತೀವಿ, ಕೃಷಿ ಭೂಮಿನೇ ಆಗಿರಬಹುದು, ಉಳುಮೆ ಮಾಡ್ತೀವಿ, ಅಲ್ಲಿ ಬೆಳೆ ಬೆಳಿತೀವಿ ಅಂದ್ರೆ ಸಾಕಷ್ಟು ಜೀವರಾಶಿಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಆದಷ್ಟು ನಾಗರಕಲ್ಗಳಿಗೆ ಪೂಜೆ ಮಾಡುವಂಥದ್ದು, ಹೆಚ್ಚಾಗಿ ಸುಬ್ರಹ್ಮಣ್ಯೇಶ್ವರನ ಪೂಜೆ ಮಾಡ್ಬೇಕು. ಯಾಕೆಂದ್ರೆ ಸರ್ಪ ದೋಷಗಳು ಏನಾದ್ರೂ ಇದ್ರೆ, ತಿಳಿದು ತಿಳಿದೇ ಮಾಡಿರುವಂತ ಏನಾದ್ರೂ ತಪ್ಪಿಂದ ದೋಷಗಳೇನಾದ್ರೂ ಇದ್ರೆ ಅದು ನಿವಾರಣೆ ಆಗ್ಲಿ ಅನ್ನೋ ಕಾರಣಕ್ಕೆ ಪ್ರತಿ ಮಂಗಳವಾರ ತಪ್ಪದೆ ನಾವು ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡ್ತಾ ಬರ್ಬೇಕು. ಅದ್ರ ಜೊತೆ ಜೊತೆಗೆ ಈ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇರ್ಬೇಕು. ಈ ರೀತಿ ಮಾಡೋದ್ರಿಂದ ಆ ನಾಗದೇವತೆಗಳ ಅನುಗ್ರಹ ನಮ್ಗೆ ಸಿಗುತ್ತೆ, ಭೂಮಿ ಯೋಗ ಕೂಡ ಕೂಡಿ ಬರುತ್ತೆ. ತುಂಬಾ ಜನ ಈ ಒಂದು ಕೃಷಿ ಭೂಮಿಯನ್ನ ಮಾರ್ಬೇಕು, ನಾವು ಬೇರೆ ಕಡೆ ಜಾಗ ತಗೋಬೇಕು ಅಂದ್ರೆ ಸೇಲ್ ಮಾಡಕ್ ಆಗ್ತಾ ಇಲ್ಲ ಅಂತೆಲ್ಲ ನೀವು ಪ್ರಶ್ನೆ ಕೇಳಿದ್ರಿ ಅಲ್ವಾ? ಇದೇ ರೀತಿ ನೀವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬೇಡ್ಕೊಂಡು ಅಲ್ಲಿಂದ ತೀರ್ಥ ತಗೊಂಡ್ ಬಂದು ನಿಮ್ಮ ಜಾಗದ ತುಂಬಾ ಅದನ್ನ ಪ್ರೋಕ್ಷಣೆ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಏನೇ ದೋಷಗಳಿದ್ರೂ ನಿವಾರಣೆ ಆಗ್ಬಿಡತ್ತೆ. ಮತ್ತೆ ಆ ಜಾಗದಲ್ಲಿ ಏನಾದ್ರೂ ಆ ಸ್ವಾಮಿಯ ಸಂಚಾರ ಇದ್ರೂ ಕೂಡ ಆ ಜಾಗ ನೀವು ಬೇರೆಯವ್ರಿಗೆ ಮಾರೋದಿಕ್ಕೂ ಆಗಲ್ಲ, ಅಲ್ಲಿ ನೀವು ಯಾವುದೇ ಬೆಳೆ ಬೆಳೆದ್ರೂ ಕೂಡ ನಿಮ್ ಕೈ ಹತ್ತೋದಿಲ್ಲ, ಬೆಳೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆ ಭಗವಂತನ ಶಾಂತಿ ಮಾಡೋ ಸಲುವಾಗಿ ನೀವಲ್ಲಿ ಪೂಜೆ ಮಾಡ್ಲೇಬೇಕು. ನಿಮ್ಗೆ ಅಲ್ಲಿ ಹೋಗೋದಿಕ್ ಆಗ್ಲಿಲ್ಲ ಅಂದ್ರೆ ಯಾರಾದ್ರೂ ಹೋಗೋರ್ ಮುಖಾಂತರನಾದ್ರೂ ತೀರ್ಥ ತರಿಸ್ಕೊಂಡು ನೀವು ಪ್ರೋಕ್ಷಣೆ ಮಾಡಬಹುದು. ಈಗ ಆನ್ಲೈನ್ಗಳಲ್ಲೂ ಕೂಡ ನೀವು ಸೇವೆಗೆ ದುಡ್ಡು ಕಳಿಸಿದ್ರೆ ಅವರು ಅಲ್ಲಿಂದ ಪ್ರಸಾದನ ಕಳಿಸ್ತಾರೆ. ಆ ರೀತಿ ಯಾರಾದ್ರೂ ಗೊತ್ತಿರೋರ್ ಕಡೆಯಿಂದನಾದ್ರೂ ನೀವು ಈ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ, ಪ್ರಸಾದ ತೀರ್ಥನ ತರಿಸ್ಕೊಳ್ಳಿ, ನೀವು ಪ್ರೋಕ್ಷಣೆ ಮಾಡಿ ಜಮೀನಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಬಗೆಹರಿಸ್ಕೊಳ್ಳಿ. ಮತ್ತೆ ಪ್ರತಿ ಷಷ್ಠಿ ದಿನನೂ ಕೂಡ ಅಷ್ಟೇ, ನಿಮ್ಮ ಮನೆ ಹತ್ರನೇ ಇರುವಂತ ನಾಗರ ಕಲ್ಲುಗಳಿಗೆ ಹಾಲು ತುಪ್ಪ ತಗೊಂಡು ಹೋಗಿ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊಂಡು ಬನ್ನಿ. ಭೂಮಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ನಿವಾರಣೆ ಆಗತ್ತೆ, ನೀವು ಅಂದ್ಕೊಂಡಂತ ಕೆಲಸಗಳು ಕೂಡ ಆಗತ್ತೆ. ತುಂಬಾ ಜನ ಅವರವರ ಜಮೀನುಗಳಲ್ಲಿ ಮುನೇಶ್ವರ ಸ್ವಾಮಿ ಪೂಜೆಯನ್ನ ಮಾಡೋದನ್ನು ಕೂಡ ನೋಡಿರ್ತೀರಾ ಅಥವಾ ಕೇಳಿರ್ತೀರಾ. ಜೀವನದಲ್ಲಿ ಏಳಿಗೆ ಆಗಬೇಕು ಅಂತ ಇದ್ರೆ ನಾಗದೇವತೆಗಳ ಅನುಗ್ರಹ ಅಂತೂ ಬೇಕೇ ಬೇಕು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗ್ಬರ್ಲಾ?